ಮಾಗಡಿ ತಾಲೂಕು ಕುದೂರಿನ ಶ್ರೀ ರಾಘವೇಂದ್ರ ವಾಣಿಜ್ಯ ಮತ್ತು ಗಣಕ ವಿದ್ಯಾಶಾಲೆ ಇವರ ವತಿಯಿಂದ ಭಾನುವಾರ 34ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು.
ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಗೆಲ್ಲಲಿ, ಗಲ್ಲಿ ಗಲ್ಲಿ ಕನ್ನಡ ಹರಡಲಿ. ಇದು ನಮ್ಮ ಧ್ಯೇಯ. ಇದನ್ನು ನಾವು ಮಾಡಬೇಕು. ಇದನ್ನು ನಾವು ನಮ್ಮ ಮನಸ್ಸಿಗೆ ಬಂದು ಅನುಷ್ಠಾನ ತೆಗೆದುಕೊಂಡ್ರೆ ಖಂಡಿತ ಯಾವ ಸರ್ಕಾರವು ಏನು ಕೂಡ ಮಾಡಬೇಕಾಗಿಲ್ಲ. ನಮ್ಮಲ್ಲಿ ಭಾವನೆ ಬರಬೇಕು. ನಮ್ಮ ಭಾಷೆ, ನಮ್ಮ ಭಾಷೆ, ಬೇರೆ ಭಾಷೆ ಕಲ್ತ್ಕೊಳ್ಳಿ, ಬೇಡ ಅನ್ನಲ್ಲ. ಆದರೆ ಕನ್ನಡಕ್ಕೆ ಮೊದಲು ಆದ್ಯತೆ ಕೊಡಿ. ಹಾಗೂ ನಾವು ನಮ್ಮ ಸಂಸ್ಥೆಯಲ್ಲಿ 34ನೇ ವರ್ಷದ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದೀವಿ. ಇದು ನಮ್ಮ ಬಹಳ ಅತ್ಯುತ್ತಮವಾದ ಒಂದು ಶ್ರಮಿಸಿ ಮಾಡ್ತಾ ಇದೀವಿ. ಇದಕ್ಕೆ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳು ಹಾಗೂ ಎಲ್ಲರೂ ಕೂಡ ನಮಗೆ ಸಂಯೋಜಿತವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾವು ಇವತ್ತಿನ ದಿವಸ ಒಂದು ಸ್ಮರಣೆ ಮಾಡ್ತಾ ಇದೀವಿ. ನೋಡು ಬಾ ಕನ್ನಡಿಗರ ಈ ನಾಡ ಸಿರಿಯ, ಬೆಳಗು ಬಾ ದಿಗಂತದೆ ಈ ನಾಡ ಕೀರ್ತಿಯ. ನೋಡು ಬಾ ಕನ್ನಡಿಗರ ಈ ನಾಡ ಸಿರಿಯ, ಈ ನಾಡ ಸಿರಿಯ, ಈ ನಾಡ ಸಿರಿಯ.